ಗೆಳೆಯರೆ, ನಾವಿವತ್ತು ವಾಟ್ಸಪ್ನಲ್ಲಿ ಮೆಸೇಜಸ್ಗಳು ಕೆಲವು ದಿನಗಳ ನಂತರದಲ್ಲಿ ನಮ್ಮ ಫೋನ್ನಲ್ಲಿ ವಾಟ್ಸ್ ಫೋನ್ನ ವಾಟ್ಸಪ್ನಲ್ಲಿ ಡಿಲೀಟ್ ಆಗ್ತಾ ಇದೆ ಅಂದರೆ ಅದನ್ನು ಯಾವ ರೀತಿ ಆಫ್ ಮಾಡೋದು ಅಂತ ನಾನು ಇವತ್ತು ಹೇಳ್ತೀನಿ. ಆಟೋಮೆಟಿಕ್ಕಾಗಿ ಡಿಲೀಟ್ ಆಗ್ತಾ ಇದೆ ಅಂದರೆ ಟ್ವೆಂಟಿ ಫೋರ್ ಅವರ್ ಇರ್ಬೋದು ಅಥವಾ ಸೆವೆನ್ ಡೇಸ್ ಇರ್ಬೋದು ಅಥವಾ ಒಂದು ನೈಂಟಿ ಡೇಸ್ ನಂತರದಲ್ಲಿ ಡಿಲೀಟ್ ಆಗ್ತಾ ಇದ್ದರೆ, ಇಲ್ಲಿ ವಾಟ್ಸಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಅದನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪ್ರೈವಸಿ ಅಂತ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಮೊದಲು ಪ್ರೈವಸಿನ ಓಪನ್ ಮಾಡಿದ ನಂತರದಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಡಿಫಾಲ್ಟ್ Message Timer ಅಂತ ಇದೆ. ನನ್ನ ಫೋನಲ್ಲಿ ಕೂಡ ಇದೇ ಮೆಸೇಜ್ ಪ್ರಾಬ್ಲಮ್ ಆಗಿತ್ತು. ಏಳು ದಿನಗಳ ನಂತರದಲ್ಲಿ ಆಟೋಮೆಟಿಕ್ಕಾಗಿ ಅವು ಡಿಲೀಟ್ ಆಗ್ತಾ ಇದ್ದು ಇಲ್ಲಿ ನೋಡ್ಬೋದು. ಏಳು ದಿನಗಳ ನಂತರದಲ್ಲಿ ಮೆಸೇಜ್ಗಳು ಆಟೋಮೆಟಿಕ್ಕಾಗಿ ಡಿಸಪಿಯರ್ ಆಗುತ್ತೆ, ಅಂದರೆ ಡಿಲೀಟ್ ಆಗುವ ಹಾಗೆ ಈ ಸೆಟ್ಟಿಂಗ್ ಅನ್ನೋದು ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ನೀವು ಚೇಂಜ್ ಮಾಡ್ಕೋಬೋದು, ನೈಂಟಿ ಡೇಸು ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಆಫ್ ಮಾಡ್ಬಿಡ್ಬೋದು. ಆಫ್ ಮಾಡಿದರೆ ಏನೂ ಪ್ರಾಬ್ಲಮ್ ಇಲ್ಲ, ಯಾವಾಗೂ ಕೂಡ ನಿಮ್ಮ ಮೆಸೇಜಸ್ಗಳು ಡಿಲೀಟ್ ಆಗೋದಿಲ್ಲ. ನೀವಾಗಿ ಡಿಲೀಟ್ ಮಾಡೋವರೆಗೂ ನಿಮ್ಮ ಮೆಸೇಜಸ್ಗಳು ವಾಟ್ಸಪ್ನಿಂದ ಡಿಲೀಟ್ ಆಗೋದಿಲ್ಲ. ಈ ರೀತಿ ಡಿಫಾಲ್ಟ್ ಮೆಸೇಜ್ ಟೈಮರ್ನ ನೀವು ಸಂಪೂರ್ಣವಾಗಿ ವಾಟ್ಸಪ್ನಲ್ಲಿ ಆಫ್ ಮಾಡೋದ್ರಿಂದ ನಿಮ್ಮ ಒಂದು ಮೆಸೇಜ್ಗಳು ಡಿಲೀಟ್ ಆಗೋದು ತಪ್ಪುತ್ತೆ.